ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು sleeves Downing ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ಬೇಕಂತ ಅಂದ್ಕೊಂಡೀನಿ. ನಾನು ಹಿಂದಿನ ಒಂದು ವಿಡಿಯೋದಾಗ sleeves Downing ಯಾವ ರೀತಿ ಎಷ್ಟು ತೊಗೋಬೇಕು ಅಂಥೇಳಿ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ತುಂಬ ಜನ ಏನು ಕಮೆಂಟ್ ಹಾಕಿದ್ರಿ ಅಂದರೆ ನಾನು ಏನು ವಿಡಿಯೋ ಮಾಡಿದ್ದೆ ಅಂತಂದ್ರೆ ಎದೆ ಸುತ್ತಳತೆಯ 10ನೇ ಭಾಗಕ್ಕೆ ಡೌನಿಂಗ್ ತೊಗೋಬೇಕು ಅಂತ ಹೇಳಿದ್ದೆ. ಆದ್ರೆ ಕೆಲವೊಬ್ರು ಕನ್ಫ್ಯೂಷನ್ ಮಾಡ್ಕೊಂಡು ಏನು ಮಾಡ್ಯಾರ ಅಂತಂದ್ರೆ ಎಷ್ಟೇ ಎದೆ ಸುತ್ತಳತೆ ಬಂದ್ರೂ ನಾವು ಅದ್ರ 10ನೇ ಭಾಗ ಮಾಡಿ ತೊಗೋಬೇಕಂತಂದ್ರೆ ಈ ಸದಾ 48 50 ಇಂಚ ಈ ರೀತಿ ಎದೆ ಸುತ್ತಳತೆ ಬಂದಾಗ ಅದ್ರ 10ನೇ ಭಾಗ ತಗೊಂಡಾಗ ನಮ್ಗಲ್ಲಿ ಡೌನಿಂಗ್ ಅನ್ನೋದು 4.75 ಅಂದ್ರೆ 4.75 5 ಇಂಚ ಈ ರೀತಿ ಬರ್ತೈತಿ. ಅದಕ್ಕಿದು ಡೌನಿಂಗ್ ಜಾಸ್ತಿ ಆಗಲ್ಲೇನ್ರಿ ಅಂತ ಕೇಳ್ಯಾರ. ಈ ಪ್ರಶ್ನೆಗೆ ನಾನು ಈ ವಿಡಿಯೋದಾಗ ನಾನು ಆನ್ಸರ್ ಮಾಡ್ತೀನಿ, ಅದನ್ನು ಡೌಟನ್ನು ನಾನು ಕ್ಲಿಯರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆಮೇಲೆ ಇಂಥದ್ದೇ ನಾನು ಕೆಲವೊಂದು ಟಿಪ್ಸ್ಗಳನ್ನು, ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಇರೋದು. ಕೆಲವೊಬ್ರು ಏನು ಮಾಡಿರ್ತಾರೆ ಅಂದ್ರೆ ಅಳತಿ blouse ಕೊಟ್ಟಿರ್ತಾರೆ. ಈ ರೀತಿ ಅಳತಿ blouse ಕೊಟ್ಟು ಇದು ಅಳತಿ ನಮ್ಗೆ ಕರೆಕ್ಟ್ ಅದ ರೀ, ಇದು ಹೆಂಗದ ಹಾಗೆ ಇಟ್ಟು ಹೊಲೀರಿ ಅಂತ ಹೇಳಿರ್ತಾರೆ. ಅವಾಗ ನೀವು sleeves Downing ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಯಾಕಂತಂದ್ರೆ ಈಗ sleeves ಈ ರೀತಿ ಇಡಬೇಕು. ಇಲ್ಲಿ ಫಸ್ಟಿಗೆ ಹಾಫ್ ಇಂಚ್ ತಗೋರಿ ನೋಡ್ರಿ, ಈ ರೀತಿ ಇಲ್ಲಿ ಹಾಫ್ ಇಂಚ್ ಬಿಡ್ರಿ, ಇಲ್ಲಿ ಹೊಲಿಗೆ ಒಳಗೆ ಹೋಗ್ತದ. ಆಮೇಲೆ ಇಲ್ಲಿ ಎಕ್ಸಾಕ್ಟ್ ಆಗಿ ತಗೋಬೇಕು, ಇಲ್ಲಿ ಮಾರ್ಕ್ ಮಾಡಿ ಇಲ್ಲಿ ಇದ್ರ ಮೇಲ್ಗಡೆ ಹಾಫ್ ಇಂಚಿಗೆ ಮಾರ್ಕ್ ಮಾಡಬೇಕು, ಇದನ್ನು ಕೂಡ ಹೊಲಿಗೆ ಒಳಗೆ ಹೋಗ್ತದೆ. ಇಲ್ಲಿ ಈ ರೀತಿಯಾಗಿ ಇಲ್ಲಿ ಫಸ್ಟಿಗೆ ಹಾಫ್ ಇಂಚ್ ಏನು ಬಿಟ್ಟಿರ್ತೀವಲ್ಲ, ಆ ಹಾಫ್ ಇಂಚಿಗೆ ಬಿಟ್ಟು ಇಲ್ಲಿ ನೀಟಾಗಿ ಇಲ್ಲಿ ಒಂದು ಮಾರ್ಕ, ಇದ್ರ ಮೇಲ್ಗಡೆ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಏನು ಬರ್ತೈತಲ್ಲ ಅಲ್ಲಿ ನೀವು ಬಗಲಿನ ಸುತ್ತಳತೆ ಹಾಕಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕಂದ್ರೆ ಶೇಪ್ ಹಾಕೊಂಡ್ಬಿಡ್ಬೇಕು. ಇಲ್ಲಿ ನಿಮ್ಗೆ ಫಸ್ಟಿಗೆ ಇಲ್ಲಿ ನೀವು ಯಾವುದೇ ಲೆಕ್ಕ ಮಾಡ್ಲಾರ್ದೇ ಅಲ್ಲಿ ಡೌನಿಂಗ್ ಅನ್ನೋದು ಬಂದ್ಬಿಡ್ತದ. ಇಲ್ಲ ಈ ರೀತಿ ಬೇಡ, ಕೆಲವೊಂದು ಬ್ಲೌಸ್ಗಳು ಸರಿ ಇರಂಗಿಲ್ಲ, ಅವ್ರ ಕಸ್ಟಮರ್ ಹೇಳಿ ಹೋಗಿರ್ತಾರ ಇದು blouse ಸರಿ ಇಲ್ರಿ, ನೀಟ್ ಮಾಡಿ ಹೊಲಿರಿ ಅಂತ. ಅದೊಂದು ಕಾರಣಕ್ಕೆ. ಮತ್ತು ಇನ್ನೊಂದೇನಂದ್ರೆ ಮೈ ಅಳತಿ ತೊಗೊಂಡಿರ್ತೀರಿ, ಮೈ ಅಳತಿ ತೊಗೊಂಡಾಗ sleeves Downing ಯಾವ ರೀತಿ ತೊಗೋಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋದಾಗ ಕ್ಲಿಯರ್ ಮಾಡತ್ತೀನಿ ಯಾವ ರೀತಿ ನಾನು ಡೌನಿಂಗನ್ನು ಎಷ್ಟು ತೋಳಿನ ಉದ್ದಕ್ಕೆ ಎಷ್ಟು ಡೌನಿಂಗ್ ತೊಗೋಬೇಕಂತೇಳಿ ಇಲ್ಲಿ ಹೇಳ್ಕೊಡ್ತೇನೆ. ಇಲ್ಲಿ ನಮ್ಗೆ ಎದೆ ಸುತ್ತಳತೆ ಈ ಸದ್ಯ ನಾನು 40 ಇಂಚ್ ಬರೋ ತನಕನು ಎದೆ ಸುತ್ತಳತೆ 40 ಇಂಚ್ ಏನಿರ್ತೈತಲ್ಲ ಅದರ 10ನೇ ಭಾಗ ಅಂದ್ರೆ 4 ಇಂಚ್ ಆಯಿತು. 4 ಹತ್ತಲೆ 40 ಅಂದ್ರೆ 4 ಇಂಚ್ ನಾವು ಡೌನಿಂಗ್ ತಗೋಬೇಕು. ಎಷ್ಟು ತೋಳಿನ ಉದ್ದಕ್ಕೆ 11 ಅಥವಾ 12 ಇಂಚ್ ತೋಳಿನ ಉದ್ದಕ್ಕೆ ಅಥವಾ 10 ಇಂಚ್ ಇತ್ತಂದ್ರೆ ಅವಾಗಲೂ ನೀವು ಡೌನಿಂಗ್ ಅಂದ್ರೆ 40 ಸೈಜ್ ಎದೆ ಸುತ್ತಳತೆ ಇತ್ತಂದ್ರೆ ನಿಮ್ಗೆ 11 ಇಂಚ 12 ಇಂಚ ಏನು sleeves ಬರ್ತೈತಲ್ಲ ಅವಾಗ ನೀವು 4 ಇಂಚ್ ತಗೊಂಡ್ರೆ ನಡೀತದ. ಮತ್ತು 3/4 ಸ್ಲೀವ್ಸಿಗೂ 4 ಇಂಚ್ ತಗೊಂಡ್ರೆ ನಡೀತದ. ಮತ್ತು ಆಮೇಲೆ ಮತ್ತೆ ಇನ್ನೊಂದೇನಂದ್ರೆ ಲಾಂಗ್ sleeves ಅಂದ್ರೆ 21 ಇಂಚ 22 ಇಂಚ್ ಫುಲ್ sleeves ಏನು ಬರ್ತಾವಲ್ಲ, ಇಲ್ಲಿ ತನಕ sleeves ಬರ್ತಾವಲ್ಲ, ಅವಾಗ ನೀವು 4 ಇಂಚ್ ತಗೊಂಡ್ರೆ ನಡೀತದ 40 ಇಂಚ್ ಎದೆ ಸುತ್ತಳತೆಗೆ. ಮತ್ತು ಯಾವಾಗ ನಾವು 3.5 ತಗೋಬೇಕು ಅಂತಂದ್ರೆ ಇದು ಡೌನಿಂಗ್ ಫ್ರೆಂಡ್ಸ್, ನಾನು ಹೇಳ್ತಾ ಇರೋದು ಡೌನಿಂಗ್. ಯಾವಾಗ ನಾವು 3.5 ಇಂಚ್ ತಗೋಬೇಕು ಅಂತಂದ್ರೆ ಇದೇ ಅಳತೆಗೆ 40 ಇಂಚ್ ಎದೆ ಸುತ್ತಳತೆಗೆ ನಾವು ಫಸ್ಟಿಗೆ 4 ಇಂಚ್ ತಗೊಂಡೇವಿ. ಯಾವಾಗ ಪೂರ್ಣ ಉದ್ದ ಜಾಸ್ತಿ ಅಂದ್ರೆ ತೋಳಿನ ಉದ್ದ ಜಾಸ್ತಿ ಇದ್ದಾಗ 3/4 sleeves ಲಾಂಗ್ sleeves ಇದ್ದಾಗ 4 ಇಂಚ್ ತಗೋಬೇಕು. ಒಂದ್ ವೇಳೆ ನಮ್ಗೆ ಇಲ್ಲಿ 10 ಇಂಚ್ sleeves ಬಂದಿತ್ತಂದ್ರೆ ಅಂದ್ರೆ ರೆಡಿನೇ 9 ಇಂಚ್ ತೋಳಿನ ಉದ್ದ 1 ಇಂಚ್ ಪ್ಲಸ್ ಅಂದ್ರೆ 10 ಇಂಚ್ ತೋಳಿನ ಉದ್ದಕ್ಕೆ ನಾವು 40 ಇಂಚ್ ಎದೆ ಸುತ್ತಳತೆಗೆ 3.5 ಇಂಚ್ ಡೌನಿಂಗ್ ಅನ್ನ ತಗೋಬೇಕು. ಯಾಕಂದ್ರೆ ಇಲ್ಲಿ ಕಡಿಮೆ ಮಾಡ್ಕೋಬೇಕು, ಯಾಕಂದ್ರೆ ಇಲ್ಲಿ sleeves ಲೆಂತ್ ಕೂಡ ಕಡಿಮೆ ಅದ. ಇದೇ ಒಂದೇ ಅಳತೆಗೆ ನಾವಿಲ್ಲಿ ಕಡಿಮೆ ಮಾಡ್ಕೋಬೇಕು. ಮತ್ತು ಇನ್ನೊಂದೇನಂದ್ರೆ 40 ಇಂಚ ಎದೆ ಸುತ್ತಳತೆಗೆ sleeves ಎಷ್ಟು ಲೆಂತ್ ಎಷ್ಟಿತ್ತು ಅಂತಂದ್ರೆ ಎಲ್ಲಾನು ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ ನಾನು ನಿಮಗಿಲ್ಲಿ. 40 ಇಂಚ್ ಎದೆ ಸುತ್ತಳತೆಗೆ ಒಂದು 5 ಇಂಚ್ sleeves ಇತ್ತ ತಿಳ್ಕೊರಿ. ಇದಕ್ಕೆ ಡೌನಿಂಗ್ ನಾವು ಎಷ್ಟು ತಗೋಬೇಕು, 5 ಇಂಚ್ ಸ್ಲೀವ್ಸಿಗೆ ನಾವು ಡೌನಿಂಗ್ ಎಷ್ಟು ತಗೋಬೇಕು? ಈಗ ನೋಡ್ರಿ, 5ರೊಳಗೆ ನಾವು 1 ಇಂಚ್ ಸೇರಿಸಿದೆ ಅಂದ್ರೆ 6 ಇಂಚ್ ಆಯ್ತು. ಈಗ 6ಕ್ಕೆ ನಾವು ಈಗ 4 ಇಂಚ್ ಡೌನಿಂಗನ್ನು ತಗೊಳಕ್ ಬರಂಗಿಲ್ಲ. ಯಾಕಂದ್ರೆ ಇಲ್ಲಿ 4 ಇಂಚ್ ಡೌನಿಂಗ್ ತಗೊಂಡಿವಿ ಅಂದ್ರೆ ಮುಂದೆ ಇಲ್ಲಿ 2 ಇಂಚ್ ಪಟ್ಟಿ ಬರ್ತೈತಿ, ಆಮೇಲೆ ಅದು ಫುಲ್ ಏನ sleeves ರಾಂಗ್ ಆಗಿಬಿಡ್ತೈತಿ. ಈ 6 ಇಂಚ್ ಸ್ಲೀವ್ಸಿಗೆ ನಾವು ಎಷ್ಟು ಇಂಚ್ ಡೌನಿಂಗ್ ತಗೋಬೇಕು ಅಂತಂದ್ರೆ 6 ಹಾಫ್ ಮಾಡಬೇಕು. ನೀವು 6 ಹಾಫ್ ಮಾಡಿದಾಗ ಇದು ಎಷ್ಟು ಬಂತು, 3 ಇಂಚ್ ಬಂತು. 3 ಇಂಚ್ ಡೌನಿಂಗ್ ತಗೊಂಡ್ರೆ ನಡೀತದ. ಮತ್ತು ಇದಕ್ಕೆ ಜಾಸ್ತಿ ತಗೋಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಇದು ಇಲ್ಲಿ ನಮಗೆ ಸೈಡ್ ಫಿಟ್ಟಿಂಗ್ ಅದು ಮಾಡ್ಲಾಕ ನಮಗೆ ಬಟ್ಟೆ ಬೇಕಾಗ್ತದೆ. ಈ 6 ಅರ್ಧ 3 ಇಂಚ್ ಬಂತು ಅಷ್ಟೇ. ನೀವು 3 ಇಂಚ್ ಡೌನಿಂಗ್ ಅಂದ್ರೆ ಇಲ್ಲಿ ನೋಡ್ರಿ ಎಷ್ಟು ಫರ್ಕ್ ಆಯ್ತು ಅಂದ್ರೆ 40 ಇಂಚ್ ಎದೆ ಸುತ್ತಳತೆ ಲಾಂಗ್ sleeves ಇದ್ದಾಗ ನಾವು 4 ಇಂಚ್ ಡೌನಿಂಗ್ ತಗೊಂಡಿವಿ. ಅದೇ 40 ಇಂಚ್ ಎದೆ ಸುತ್ತಳತೆ ನಾವು 9 ಇಂಚ 10 ಇಂಚ ತೋಳಿನ ಉದ್ದ ಇದ್ದಾಗ ನಾವು ಎಷ್ಟು ತಗೊಂಡಿವಿ, 3.5 ಇಂಚ್ ಡೌನಿಂಗ್ ತಗೊಂಡಿವಿ. ಅದೇ ನಾವು 40 ಇಂಚ್ ಎದೆ ಸುತ್ತಳತೆಗೆ 5 ಇಂಚ್ sleeves ಇದ್ದಾಗ ಅದ್ರಾಗ ಪ್ಲಸ್ 1 ಇಂಚ್ ಸೇರಿಸಿ 6 ಇಂಚ್ ಮಾಡಿಕೊಂಡು ನಾವು ಡೌನಿಂಗ್ ಎಷ್ಟು ತಗೊಂಡೇವಿ, ಬರೀ 3 ಇಂಚ್ ತಗೊಂಡೇವಿ. ಶಾರ್ಟ್ sleeves ಹೇಳ್ತೀನಿ, 2.5 sleeves 2.5 ಇಂಚ್ ಒಳಗೆ ನಾವು 1 ಇಂಚ್ ಸೇರಿಸಿ 3.5 ಇಂಚ ತಗೊಂಡ್ವಿ. ಅಂದ್ರೆ ತೋಳಿನ ಉದ್ದ 3.5 ಇಂಚ್ ಆಯ್ತು. ಈ 3.5 ಇಂಚಿಗೆ ನಾವು 40 ಇಂಚ್ ಡೌನಿಂಗ್ ಎಷ್ಟು ಅಂದ್ರೆ 40 ಇಂಚ್ ಎದೆ ಸುತ್ತಳತೆಗೆ 2.5 sleeves ಅಂದ್ರೆ 1 ಇಂಚ್ ಸೇರಿಸಿ 3.5 ಆಯ್ತು. ನಾವು ಇದಕ್ಕೆ ಡೌನಿಂಗ್ ಎಷ್ಟು ತಗೋಬೇಕು ಈ ಸದ್ ನೋಡ್ರಿ, 2.5 ಒಳಗೆ 1 ಇಂಚ್ ಸೇರಿಸಿ 3.5 ಇಂಚ್ ಆಯ್ತು. ಇಲ್ಲಿ ನಾವು 3.5 ಇಂಚಿಗೆ ಒಂದು ಗೆರೆ ಹಾಕಿದ್ವಿ. 3.5 ಇಂಚಿಗೆ ಒಂದು ಗೆರೆ ಹಾಕಿ ಈಗ ನಾವು 40 ಇಂಚ್ ಎದೆ ಸುತ್ತಳತೆಗೆ 10ನೇ ಭಾಗ ಮಾಡಿದಾಗ 4 ಇಂಚ್ ಬತ್ತು. ನಾವು 4 ಇಂಚ್ ಡೌನಿಂಗ್ ಹೆಂಗ್ ಎಲ್ಲಿ ತಗೋತೀರಿ ನೀವು? ಈಗ ಇರುದೇ sleeves ನಮಗೆ 3.5 ಇಂಚ್. ಈಗ ನೋಡ್ರಿ, ನಮ್ಗೆ 2.5 ಒಳಗೆ 1 ಇಂಚ್ ಸೇರಿಸಿ 3.5 ಇಂಚ್ ಆಯ್ತು. ಇಲ್ಲಿ ನೀವು 4 ಇಂಚ್ ಡೌನಿಂಗ್ ಹೆಂಗೆ ತಗೋತೀರಿ? ಅದಕ್ಕೋಸ್ಕರ ನೀವೇನು ಮಾಡೋದು, ಈ 3.5 ಹಾಫನ್ನು ಮಾಡೋದು. ಈ 3.5 ಹಾಫ್ ಮಾಡಿ ಇಲ್ಲೊಂದು ಮಾರ್ಕ್ ಮಾಡಿ ಇದಕ್ಕೆ ನೀವು ಡೌನಿಂಗ್ ತಗೋಬೇಕು. ನೋಡ್ರಿ ಫ್ರೆಂಡ್ಸ್, ಇಷ್ಟು ಕ್ಲಿಯರ್ ಆಗಿ ಯಾರು ಹೇಳ್ಕೊಡಂಗಿಲ್ಲ. ನಾನು ಅಷ್ಟು ಕ್ಲಿಯರ್ ಆಗಿ ನಿಮಗೆ ಪ್ರತಿಯೊಂದು ಪಾಯಿಂಟ್ಸ್ನು ಕೂಡ ಹೇಳ್ಕೊಡ್ತೀನಿ. ಮತ್ತು ಇದೇ ಥರ ಹೆಚ್ಚಿಗೆ ಪಾಯಿಂಟ್ಸ್ ಬೇಕಂದ್ರೂ ನೀವು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಇದೇ 1ನೇ ತಾರೀಕಿಗೆ ಫುಲ್ blouse ಕೋರ್ಸ ಬರೀ 2000 ರೂಪಾಯಿದಾಗ ನಾನು ಹೊಸ ವರ್ಷಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಜಾಯಿನ್ ಆಗ್ಬೇಕನ್ನತ್ತೀರಿ ಎಲ್ಲ ನೀವು ಫುಲ್ blouse ಕೋರ್ಸ್ ಅಂದ್ರೆ ಈ 2000 ರೂಪಾಯಿ ಕೊಟ್ಟು ನೀವೇನು ಜಾಯಿನ್ ಆಗ್ತಿರಲ್ಲ, ಫುಲ್ ಬ್ಲೌಸಿನ ಕೋರ್ಸೇ ಕಲಿಬಹುದು ನೀವು. ಎಲ್ಲ ಇಂಥ blouse ಬರುವಂಗೆ ಇಂಥ blouse ನನಗೆ ಬರಂಗಿಲ್ಲ ಅನ್ನುವಂಗಿಲ್ಲ. ಆ ರೀತಿ ಬ್ಲೌಸನ್ನು ನಾನು ಬರೀ 2000 ರೂಪಾಯಿದಾಗ ಹೇಳ್ಕೊಡ್ತಾ ಇದ್ದೀನಿ. ಹೊಸ ವರ್ಷಕ್ಕೆ ಕ್ಲಾಸ್ ಸ್ಟಾರ್ಟ್ ಆಗೋದಾವು, ಯಾರೆಲ್ಲ ಜಾಯ್ನ್ ಆಗ್ಬೇಕನ್ನತ್ರಿ ಬೇಗ ಬೇಗನೆ ಜಾಯ್ನ್ ಆಗ್ಬೋದು. ಆಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ ನಮ್ಮ ಕ್ಲಾಸಿಗೆ ನೀವು ಜಾಯ್ನ್ ಆಗ್ಬೋದು. 40 ಇಂಚ್ ಎದೆ ಸುತ್ತತೆಗೆ ಇದೇನು ಇದು ಬಂದಿರ್ತೈತಲ್ಲ ನೀವು ಬಗಲಿನ ಸುತ್ತತೆ, ಅದು ಎಷ್ಟು ಬಂದಿರ್ತೈತೆ ಅಷ್ಟು ಹಾಕಿ ಮುಂದೆ ನೀವು ಮಾರ್ಜಿನ್ ಎಷ್ಟು ಬೇಕು ಅಷ್ಟಿಟ್ಟು ನೀವು ಶೇಪನ್ನು ಕೊಡ್ಬೋದು. ಈ ರೀತಿ ಮಾಡ್ಬೋದು. ಈ 40 ಬರಲಿ, 44, 50 ಅಂದರೆ 46, 48, 50, 52 ಎಷ್ಟೇ ಇದು ಬರಲಿ ನಿಮ್ಗೆ ಎದೆ ಸುತ್ತಳತೆ ಬರಲಿ, ಎಲ್ಲಿ ತನಕ ನೀವು ಅದ್ರದ್ದು ಹಾಫ್ ಮಾಡಬೇಕು ಅಂತಂದ್ರೆ sleeves ಏನದ 5 ಇಂಚ 6 ಇಂಚ ಲಾಸ್ಟ್ 6 ಇಂಚ್ sleeves ಬರೋ ತನಕನೂ ಇದೇನದ ಇದ್ರ ಹಾಫ್ ಮಾಡಬೇಕು ನೀವು. ಏನು ಡೌನಿಂಗ್ ಈ 6 ಇಂಚದ್ದು ಅರ್ಧ ಮಾಡಿಕೊಂಡು ಡೌನಿಂಗ್ ಹಾಕಬೇಕು. 6 ಇಂಚ್ ಅಂತಲ್ಲ, 6 ಇಂಚ್ ಒಳಗಡೆ 5 ಇಂಚ್ ಬಂದರೂ ಅದ್ರ ಅರ್ಧ ಮಾಡಿರಿ, 4 ಇಂಚ್ ಬಂದರೂ ಅದ್ರ ಅರ್ಧ ಮಾಡಿರಿ, ಆಮೇಲೆ 2 ಎಷ್ಟೇ ಇರಲಿ ಎಷ್ಟೇ ಬರಲಿ ಅದು ಅದ್ರ ಅರ್ಧ ಮಾಡಿ ಡೌನಿಂಗ್ ತೊಗೋಬೇಕು. 6 ಇಂಚ್ ಮೇಲ್ಗಡೆ 7 ಇಂಚ, 8 ಇಂಚ, 9 ಇಂಚ. ಈಗ ಸಪೋಸ ಒಂದು 7 ಇಂಚಿಗೊಂದು ಮಾರ್ಕಿಂಗ್ ಮಾಡೋಣ. 7 ಇಂಚ್ sleeves ಅಂತ ತಿಳ್ಕೊರಿ. 7ರೊಳಗೆ 1 ಇಂಚ್ ಸೇರಿಸಿ 8 ಇಂಚ್ ಆಯಿತು. ಇಲ್ಲಿನೂ ಕೂಡ ನಾವು 8 ಇಂಚ್ ಹಾಕೋಣ. ಈಗ ಇದಕ್ಕೆ 8 ಇಂಚಿಗೆ ನಾವು ಡೌನಿಂಗ್ ಎಷ್ಟು ತಗೋಬೇಕು ಅಂತಂದ್ರೆ, ಈಗ ಅದು 40 ಸೈಜ್ ಆಯಿತು. 40 ಸೈಜಿಗೆ ಬೇಡ ನಮ್ಗೆ. ಈಗ 44 ಸೈಜ್ ತಗೊಳ್ಳೋಣ. 44 ಡಿವೈಡೆಡ್ ಬೈ 10 ಅಂತಂದ್ರೆ 4.4 ಆಯಿತು. ಅಂದ್ರೆ ನಾವು 4ರ ಮೇಲೆ 4.25 ಇಂಚ್ ಆಯಿತು. ಅಷ್ಟು ತೊಗೊಳಕ್ಕೆ ಬರಂಗಿಲ್ಲ ಅಂದ್ರೆ 4.5ಗೆ ಬರೀ ಒಂದು ಗೆರಿ ಕಡಿಮೆ ಆಯಿತು. ಇದಕ್ಕೆ 8 ಇಂಚಿಗೆ 8 ಇಂಚ್ ತೋಳಿಗೆ ನಾವು 4.5 ಇಂಚ ಡೌನಿಂಗ್ ತೊಗೊಳಕ್ಕೆ ಆಗಂಗಿಲ್ಲ, ಯಾಕಂದ್ರೆ ತುಂಬಾ ಹೆವಿ ಆಯ್ತು ಇದು. ಅದಕ್ಕೋಸ್ಕರ ನಾವು ಎಷ್ಟು ತಗೋಬೇಕು ಅಂತಂದ್ರೆ ಇಲ್ಲಿ ಲಾಸ್ಟ್ 3.5 ಮೇಲೆ ಹೋಗಬಾರ್ದು ನೀವು. ಲಾಸ್ಟ್ ಅಂದರೆ 8 ಇಂಚ, 8.5 ಇಂಚ, 9, 10 ಎಷ್ಟೇ ಬರಲಿ ನೀವು 3.5 ಇಂಚ. ಯಾವಾಗ ನೀವು sleeves Downing ಜಾಸ್ತಿ ತಗೋಬೇಕು ಅಂದ್ರೆ ಸ್ಲೀವ್ಸಿನ ಪೂರ್ಣ ಅಂದರೆ ಸ್ಲೀವ್ಸಿನ ಲೆಂತು ಅಂದರೆ ತೋಳಿನ ಉದ್ದ 11 ಇಂಚು 12 ಇಂಚು ಬಂದಾಗ 3.75 ಇಂಚ್ ತಗೋರಿ, ನಡೀತದೆ 11 12 ಇಂಚ್ ಬಂದಾಗ. ಮತ್ತು 3/4 sleeves ಅಂದ್ರೆ ತೋಳಿನ ಉದ್ದ 14 15 ಬಂದಾಗ ಅಲ್ಲಿ ನೀವು 4 ಇಂಚ್ ಡೌನಿಂಗನ್ನು ತಗೋರಿ. ಆಮೇಲೆ ಇನ್ನೊಂದು ಏನಂದ್ರೆ 4 ಇಂಚ್ ಮ್ಯಾಲೆ ಡೌನಿಂಗ್ ತಗೋಬಾರ್ದು, ಯಾಕಂದ್ರೆ ಲಾಸ್ಟ್ ಅದೇ ಸೈಜ್ ಇರೋದು. ನೀವು ತೋಳಿನ ಪೂರ್ಣ ಉದ್ದ ಏನದ 21 ಇಂಚ್ ತನಕ ಇಟ್ರು ನೀವು sleeves Downing 4 ಇಂಚೆ ತಗೋಬೇಕು. 6 ಇಂಚು ಒಳಗಡೆ sleeves ಅಂದ್ರೆ 6 ಇಂಚು ಒಳಗಡೆ ತೋಳಿನ ಉದ್ದ ಬಂದಾಗ ಅದ್ರ ಹಾಫ್ ಮಾಡಿ ಡೌನಿಂಗ್ ತಗೋಬೇಕು. ಓಕೆ, ಇಷ್ಟು ಕ್ಲಿಯರ್ ಆಗಿ ಹೇಳ್ಕೊಟ್ಟಿನಿ ಅನ್ಕೊಂಡಿನಿ ಡೌನಿಂಗ್ ಬಗ್ಗೆ. ಅಂದರೆ sleeves Downing ಬಗ್ಗೆ ಕನ್ಫ್ಯೂಸ್ ಇದ್ದವ್ರಿಗೆ ಎಲ್ಲ ಥರನೂ ನಾನು ಹೇಳ್ಕೊಟ್ಟಿನಿ ಅನ್ಕೊಂಡಿನಿ.
ಮತ್ತು ಇನ್ನೊಂದು ಏನಂದ್ರೆ ತೆಳ್ಳಗಿದ್ದವ್ರು ಅಂದ್ರೆ ಈ ತೆಳ್ಳಗಿದ್ದವ್ರಿಗಂದ್ರೆ ಅದ್ರ 10ನೇ ಭಾಗ ಮಾಡಿ ಇಟ್ಬಿಡ್ರಿ. ನೀವು 10ನೇ ಭಾಗ ಯಾವಾಗ ಮಾಡಿ ಇಡಬೇಕು ಅಂತಂದ್ರೆ ಈ ಸದ್ದ 32 ಇಂಚ ಎದೆ ಸುತ್ತಳತೆ ಅದ, ಅಂದ್ರೆ 32 ಇಂಚ್ ಎದೆ ಸುತ್ತಳತೆ ಅದ. ಇದನ್ನ ಡಿವೈಡೆಡ್ ಬೈ 10 ಮಾಡಿದಾಗ ಇಲ್ಲಿ ಎಷ್ಟು ಬರ್ತದ ನಿಮ್ಗೆ 3.2 ಇಂಚ್ ಬರ್ತದ. ಈಗ ನೀವು ಎಲ್ಬೋ ಸ್ಲೀವ್ಸಿಗೆಲ್ಲ ಆರಾಮ್ಸೆ ಅಂದ್ರೆ 9 ಇಂಚ 10 ಇಂಚ ತೋಳಿಗೆಲ್ಲ 3.2 ಇಂಚ್ ಅಂದ್ರೆ 3.2 ಅಷ್ಟು ಇಂಚ್ ಇಟ್ಟು ನೀವು ಆರಾಮಾಗಿ ಸ್ಲೀವ್ ಡೌನಿಂಗನ್ನು ಮಾರ್ಕ್ ಮಾಡಿ, sleeves Downing ಮಾರ್ಕ್ ಮಾಡಿ ಶೇಪ್ ಹಾಕೊಂಡು ತೋಳನ್ನು ಕಟ್ ಮಾಡಿಬಿಡ್ಬೋದು. ಆದರೆ ಇಲ್ಲಿ ಅಂದ್ರೆ ಹೆಚ್ಚಿನ ಎದೆ ಸುತ್ತಳತೆ ಬಂದಾಗ ಮಾತ್ರ ನೀವು 3.5 ಇಂಚ ಲಾಸ್ಟ್ ಅದ್ರ ಮೇಲೆ ಇಡಬಾರ್ದು. 3 4 ಎಲ್ಲ ನಿಮಗೆ ಕಂಪ್ಲೀಟಾಗಿ ಡಿಟೇಲ್ ಆಗಿ ಹೇಳಿ ಅನ್ಕೊಂಡಿನಿ. ಇನ್ನೂ ಏನಾದರೂ ಇದ್ರ ಡೌಟ್ ಇದ್ರ ಬಗ್ಗೆ ಇನ್ನೂ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾವ ಥರ ವೀಡಿಯೋಸ್ಗಳು ಬೇಕು ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಅದೇ ಥರ ವೀಡಿಯೋಸ್ಗಳು ಹಾಕಕ್ಕೆ ಟ್ರೈ ಮಾಡ್ತೀನಿ. ರೆಗ್ಯುಲರ್ ಆಗಿ ವಿಡಿಯೋ ಬರ್ತಾವಿನ್ನ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye bye friends.